ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ರಾಜ್ಯ ರಾಜಕಾರಣ ಕದನ ಕೌತುಕದ ಘಟ್ಟಕ್ಕೆ ಬಂದು ತಲುಪಿದೆ. ಹೈಕಮಾಂಡು ರಾಜ್ಯದ ನಾಯಕರನ್ನ ಅಂದ್ರೆ ಸಿಎಂ ಮತ್ತು ಡಿಸಿಎಂ ಅವರನ್ನ ಯಾವಾಗ ದೆಹಲಿಗೆ ಬುಲಾವ್ ಕೊಡುತ್ತೆ, ಯಾವಾಗ ಈ ನಾಯಕತ್ವ ವಿಚಾರವನ್ನ ಬಗೆಹರಿಸುತ್ತೆ ಅಂತ ನಾಯಕರು ಬಕಪಕ್ಷಿಗಳ ರೀತಿಯಲ್ಲಿ ಕಾದು ಕೂತಿದ್ದಾರೆ. ಇದರ ನಡುವೆ ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಲೋಕಲ್ ಲೀಡರ್ಸ್ ಲೋಕಲ್ ಇಶ್ಯೂಸ್ ಅನ್ನ ಲೋಕಲ್ ಆಗಿ ಅವರು ಸರಿ ಮಾಡ್ಕೋತಾರೆ ಅಂತ ಹೇಳಿರೋದು ಕೂಡ ಇನ್ನಷ್ಟು ಚರ್ಚೆಗೆ ಕಾರಣ ಆಗುತ್ತೆ. ಹಾಗಾದ್ರೆ ಲೋಕಲ್ ಇಶ್ಯೂ ಯಾವುದು ಎನ್ನುವಂತಹ ಪ್ರಶ್ನೆಯನ್ನ ಇದು ಹುಟ್ಟಾಕಿದೆ. ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಜ್ಯದ Congress ನಾಯಕರಿಗೆ ನಿದ್ದೆ ಬರ್ತಾ ಇಲ್ಲ. ಕದನ ಕೌತುಕ, ಹೈಕಮಾಂಡ್ ನಿಂದ ಯಾವಾಗ ಕಾಲ್ ಬರುತ್ತೆ ಅಂತ ಸಿಎಂ ಮತ್ತು ಡಿಸಿಎಂ ಕಾದು ಕೂತಿದ್ದಾರೆ. ಹೈಕಮಾಂಡ್ ಕಾಲ್ ಬರ್ತಿದ್ದ ಹಾಗೇನೆ ಹೋಗಿ ದೆಹಲಿಯಲ್ಲಿ ನಡೆದಿರುವ ವಿದ್ಯಮಾನಗಳಲ್ಲಿ ಪಾಲ್ಗೊಂಡು ನಾಯಕತ್ವ ವಿಚಾರ ಒಂದ್ ಕಡೆ ಬಗೆಹರಿದ್ರೆ ಸಾಕು ಎನ್ನುವ ಮನಸ್ಥಿತಿಗೆ karnataka ದ ನಾಯಕರು ಬಂದು ಕೂತಿದ್ದಾರೆ. ಈ ವಿಚಾರ ಶಾಸಕರಲ್ಲಿ, ಕಾರ್ಯಕರ್ತರಲ್ಲಿ, ನಾಯಕರಲ್ಲಿ ಎರಡು ಹೋಲ್ಡ್ ಮಾಡಿದೆ, ಎರಡು ಬಣಗಳನ್ನ ಮಾಡಿದೆ. ಒಂದು ಡಿಸಿಎಂ ಗುಂಪು, ಮತ್ತೊಂದು ಸಿಎಂ ಗುಂಪು. ಹೀಗಾಗಿ ಹೈಕಮಾಂಡ್ ಏನ್ ಮಾಡ್ತಾರೆ ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆ. ಬಲ್ಲ ಮೂಲಗಳ ಪ್ರಕಾರ karnataka ರಾಜ್ಯ ರಾಜಕಾರಣದ ಎಲ್ಲ ಜವಾಬ್ದಾರಿಯನ್ನ ಬಗೆಹರಿಸುವ ಜವಾಬ್ದಾರಿಯನ್ನ ಸೋನಿಯಾ ಗಾಂಧಿಯವರು, Rahul Gandhi, ಖರ್ಗೆ ಅವರ ಅವರ ಜವಾಬ್ದಾರಿಗೆ ಬಿಟ್ಟಿದ್ದಾರೆ. ಈ ನಾಯಕರನ್ನ ಕರೆಸಿ ಮಾತಾಡಿ ಈ ಗೊಂದಲವನ್ನ ಬಗೆಹರಿಸಬೇಕು. ಖರ್ಗೆ ಅವರಿಗೂ ಕೂಡ ಇದು ಸವಾಲಾಗಿದೆ. ಯಾಕೆಂತಂದ್ರೆ ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷರಂತಹ ಒಂದು ಎತ್ತರದ ಸ್ಥಾನದಲ್ಲಿರುವಂತಹ ಒಬ್ಬ ನಾಯಕರ ತವರು ರಾಜ್ಯದಲ್ಲಿ ಇಂತಹ ಗೊಂದಲ ಉಂಟಾಗಿರೋದು ಎಲ್ಲೋ ಒಂದ್ ಕಡೆ ಅವರ ವರ್ಚಸ್ಸಿಗೂ ಕೂಡ ಸವಾಲಾಗಿದೆ. ಆದ್ದರಿಂದ ಅವರು ಮುಖ್ಯಮಂತ್ರಿಯನ್ನ ತಮ್ಮ ನಿವಾಸಕ್ಕೆ ಕರೆಸಿದ್ರು, ಮಾತಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಆದರೆ ತಾವು Rahul Gandhi ಅವರ ಜೊತೆ ಸಂಪರ್ಕದಲ್ಲಿದ್ದು ಏನಿದ್ರೂ ಎಲ್ಲವನ್ನೂ ಅಲ್ಲಿ ಹೇಳಿದ್ದೇವೆ ಎನ್ನುವಂತಹ ಒಂದು ಉತ್ತರ ಮುಖ್ಯಮಂತ್ರಿಯಿಂದ ಬಂದಿರೋದು ಅವರಿಗೆ ಒಂದು ರೀತಿಯಲ್ಲಿ ಗೊಂದಲಕ್ಕೆ ತಂದಿದೆ. ಅಂದರೆ ಎಲ್ಲೋ ಒಂದ್ ಕಡೆ DK Shivakumar ಅವರ ಪರ ಖರ್ಗೆ ಅವರು ಒಲವನ್ನ ವ್ಯಕ್ತಪಡಿಸ್ತಿದ್ದಾರೆ ಎನ್ನುವ ಅನುಮಾನ ಸಿದ್ದರಾಮಯ್ಯ ಅವರಿಗೆ ಕಾಡಿರುವ ಪರಿಣಾಮ ಅವರು ನೇರವಾಗಿ A I C C general secretary Venugopal ಅವರ ಮೂಲಕ Rahul Gandhi ಅವರ ಕೃಪೆಗೆ ಪಾತ್ರರಾಗಲು ಪ್ರಯತ್ನ ನಡೆಸಿದ್ದಾರೆ.
ನೀವು ಸ್ಟೇಟ್ಮೆಂಟ್ ಅನ್ನ, ಸಿದ್ದರಾಮಯ್ಯನವರ ವೈಖರಿಯನ್ನ, ಅವರ ರಾಜಕೀಯ ಶೈಲಿಯನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ಬೆಳಗಾವಿಯ ಅಧಿವೇಶನದ ಕೊನೆಯ ದಿನ ಅಂದ್ರೆ ಜಾರಕಿಹೊಳಿ ಅವರ ನಿವಾಸದಲ್ಲಿ ಐದು ಮಂದಿ ಸಚಿವರು, ಒಂದು ಜಾರಕಿಹೊಳಿ ಅವರು, ಮತ್ತೊಬ್ರು ಮಹದೇವಪ್ಪನವರು, ಮತ್ತೊಬ್ರು ಡಾಕ್ಟರ್ ಜಿ ಪರಮೇಶ್ವರ್, ಜಮೀರ್ ಅಹಮದ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀಟಿಂಗಿನ ಬಳಿಕ ಸಿದ್ದರಾಮಯ್ಯ ಅಗ್ರೆಸಿವ್ ಆಗಿದ್ದಾರೆ. ಮಾರನೇ ದಿನ ನಡೆದಂತಹ ಅಧಿವೇಶನದಲ್ಲಿ ಪ್ರತಿಪಕ್ಷಗಳು ಕೆಣಕಿ ಕೆಣಕಿ ಕೇಳಿದ ಪ್ರಶ್ನೆಯನ್ನ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ, ನಾನೇ ಸಿ ಎಂ, ಉಳಿದ ಅವಧಿಗೂ ನಾನೇ ಸಿ ಎಂ, ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಖಡಾಖಂಡಿತವಾಗಿ ಸದನದಲ್ಲಿ ಘೋಷಣೆ ಮಾಡುವುದರ ಮೂಲಕ ನಾನು ರಾಜೀನಾಮೆ ಕೊಡೋದಿಲ್ಲ ಅನ್ನುವ ಸಂದೇಶವನ್ನ ವರಿಷ್ಠರಿಗೆ ರವಾನೆ ಮಾಡಿದ್ದಾರೆ. ತನ್ನ ಎದುರಾಳಿ ಕ್ಯಾಂಪು DK Shivakumar ಅವರಿಗೆ ಅವರು ರವಾನೆ ಮಾಡಿ, ಅಂದ್ರೆ ಬರ್ತಾ ಬರ್ತಾ ಸಿದ್ದರಾಮಯ್ಯ ಅಗ್ರೆಸಿವ್ ಆಗ್ತಾ ಇದ್ದಾರೆ. ಇದನ್ನ ನಿಭಾಯಿಸೋದು ಕೂಡ ಒಂದು ತಂತ್ರ. ಅಂದ್ರೆ ರಾಜೀನಾಮೆಗೆ ನಿರಾಕರಿಸುವುದು ಸಿದ್ದರಾಮಯ್ಯನವರ ಪ್ಲಾನ್ ಎ ಆದರೆ ಪ್ಲಾನ್ ಬಿ ಮತ್ತೊಂದು ರೆಡಿ ಇದೆ. ಅಂದ್ರೆ ಒಂದು ವೇಳೆ ನಾಯಕತ್ವ ಬದಲಾವಣೆ ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ದಲಿತ ನಾಯಕನ ಒಬ್ಬನನ್ನ karnataka ದ ಸಿಎಂ ಮಾಡುವುದು ಎನ್ನುವ ಮತ್ತೊಂದು ತಂತ್ರ ಪ್ಲಾನ್ ಬಿ. ಇದು ಖರ್ಗೆ ಅವರಿಗೆ ಈ ಒಂದು ತಂತ್ರವನ್ನು ಎದುರಿಸೋದು ಮತ್ತು ಈ ಬಿಕ್ಕಟ್ಟನ್ನ ಸರಿಪಡಿಸೋದು ಒಂದು ಸವಾಲು. ಒಂದು ಬಿಕ್ಕಟ್ಟನ್ನ ಬಗೆಹರಿಸಿದ್ರೆ ಮತ್ತೊಂದು ಬಿಕ್ಕಟ್ಟಿನ ಕಡೆಗೆ ಇದು ಜಾರ್ತಾ ಇದೆ. ಇದು ಖರ್ಗೆ ಅವರಿಗೆ ತಲೆನೋವಾಗಿದೆ, Congress ಹೈಕಮಾಂಡ್ಗೆ ತಲೆನೋವಾಗಿದೆ. Rahul Gandhi ಅವರಂತೂ ಯಾವುದೇ ಒಪ್ಪಂದ ನಮ್ಮ ಮುಂದೆ ಆಗಿಲ್ಲ, ನಿಮ್ಮ ಮುಂದೆ ಒಪ್ಪಂದ ಆಗಿದೆ, ನೀವು ಬಗೆಹರಿಸ್ಕೊಳ್ಳಿ. ಹಾಗಾದ್ರೆ ಲೋಕಲ್ ಇಶ್ಯೂಸ್ ಲೋಕಲ್ ಆಗಿ ಬಗೆಹರಿಸ್ಕೊಳ್ಳಿ ಅಂದ್ರೆ ಹೇಗೆ ಸಾಧ್ಯ? ಸಿಎಂ ಡಿಸಿಎಂ ಒಟ್ಟಿಗೆ ಕೂತು ಇದನ್ನ ಬಗೆಹರಿಸ್ಕೊಳ್ಳಿಕ್ ಸಾಧ್ಯವಾ? ಖಂಡಿತ ಇಲ್ಲ. ಯಾಕೆಂದ್ರೆ ಒಂದು ಸಣ್ಣ ವಿಚಾರ, ಒಂದು ಮಂಡಳಿಯ ಅಧ್ಯಕ್ಷ ಸ್ಥಾನದಂತಹ ವಿಚಾರ ಕೂಡ ದೆಹಲಿಯ ಶಂಖದಿಂದ ತೀರ್ಥದಂತೆ ಬರಬೇಕಾದ್ರೆ, ಇನ್ನು ಮುಖ್ಯಮಂತ್ರಿ ಗದ್ದುಗೆ ಅಂತಹ ದೊಡ್ಡ ಕಾಂಟ್ರವರ್ಸಿ ಸ್ಥಳೀಯ ಮಟ್ಟದಲ್ಲಿ ಕುಳಿತು ಚರ್ಚೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾ? ಇದು ಇಲ್ಲಿಯ ಪ್ರಶ್ನೆ. ಖರ್ಗೆ ಯಾಕಾಗಿ ಅದನ್ನು ಹೇಳಿದ್ರು? ಅವರು ಪಲಾಯನವಾದಿಯಾದ್ರ ಅಥವಾ ಇಡೀ ವಿವಾದದಿಂದ ಅಂತರವನ್ನ ಕಾಯ್ಕೊಂಡ್ರ? ಇದು ಈಗ ಎದ್ದಿರುವಂತಹ ಪ್ರಶ್ನೆ. ಹಾಗಾದ್ರೆ DK Shivakumar ಕಡೆ ಏನಾಗ್ತಾ ಇದೆ, ಶಾಸಕರು ಏನ್ ಮಾಡ್ತಿದ್ರು, ಇದು ಪ್ರಶ್ನೆ. ಒಂದು ಮೂಲಗಳ ಪ್ರಕಾರ ಶಾಸಕರ ಗುಂಪು ಬಹಿರಂಗ ಸುದ್ದಿಗೋಷ್ಠಿ ನಡೆಸಿ ವಾಗ್ದಾಳಿ ನಡೆಸೋದಕ್ಕೆ ತಯಾರಿ ಮಾಡಿಸಿದೆ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡದೆ ಹೋದ್ರೆ ಸಿದ್ದರಾಮಯ್ಯ ಸುತ್ತ ಇರುವಂತಹ ಒಂದು ಗುಂಪಿನ ವಿರುದ್ಧ ಬಹಿರಂಗ ಸಮರಕ್ಕೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರ ಗುಂಪು ಸಿದ್ಧತೆ ನಡೆಸಿದೆ. ಅದರಲ್ಲಿ ಮುಖ್ಯವಾಗಿ ಮತ್ತು ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸೇರಿದ್ದಾರೆ. ಅವರ ವಿರುದ್ಧ ಬಹಿರಂಗ ಸಮರ ಸಿದ್ದರಾಮಯ್ಯ ಅವರ ಸಾರಥ್ಯದಲ್ಲಿ ನಡೀತಿರುವಂತಹ ಸರ್ಕಾರದಲ್ಲಿ ಅವರ ಪುತ್ರನ ಹಾವಳಿ ಹೆಚ್ಚಾಗಿದೆ, ಅವರ ಸುತ್ತ ಇರುವ ಕೆಲವು ಸಚಿವರ ಹಾವಳಿ ಹೆಚ್ಚಾಗಿದೆ ಅಂತ ಶಾಸಕರು ಅಟ್ಯಾಕ್ ಮಾಡೋದಕ್ಕೆ, ಬಹಿರಂಗವಾಗಿ ವಾಗ್ದಾಳಿ ನಡೆಸೋದಕ್ಕೆ, ಬಹಿರಂಗವಾಗಿ ಭಿನ್ನಮತವನ್ನ ಅನೌನ್ಸ್ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಅಂದ್ರೆ ಇದು ಮತ್ತೊಂದು ಬಿಕ್ಕಟ್ಟು. ಒಂದು ಬಿಕ್ಕಟ್ಟನ್ನ ಬಗೆಹರಿಸಕ್ ಹೋದ್ರೆ ಇನ್ನೊಂದು ಬಿಕ್ಕಟ್ಟು. ಅಂದ್ರೆ ಅಂತಹ ಹಂತದಲ್ಲಾದ್ರೂ ಕೂಡ ಹೈಕಮಾಂಡು ಮಧ್ಯಪ್ರವೇಶ ಮಾಡುತ್ತಾ? ಇದು ಇಲ್ಲಿ ನಾವು ಕಾದು ನೋಡಬೇಕಾಗಿರುವಂತಹ ವಿಚಾರ. ಒಂದು ರೀತಿಯ ಗೋಜಲು, ಒಂದು ರೀತಿಯ ಬಗೆಹರಿಸಲಾಗಂತಹ ಕಗ್ಗಟ್ಟಿನ ಕಡೆ karnataka ರಾಜ್ಯ ರಾಜಕಾರಣ ನಿಧಾನಕ್ಕೆ ಹೊರಳ್ತಾ ಇದೆ. ಹೈಕಮಾಂಡ್ ಯಾವ ಕ್ರಮ ಕೈಗೊಳ್ಳುತ್ತೋ, ಲೋಕಲ್ ಅಲ್ಲಿ ಬಗೆಹರಿಸ್ಕೋತಾರೆ ಅನ್ನೋದ್ರೆ ಯಾವ ಲೋಕಲ್ಲೋ, ಏನ್ ಖರ್ಗೆ ಅವರ ಸಾರಥ್ಯದಲ್ಲಿ ಬೆಂಗಳೂರಲ್ಲೇ ಮೀಟಿಂಗ್ ನಡೆಯುತ್ತಾ? ಖರ್ಗೆ ಅವರ ನೇತೃತ್ವದಲ್ಲಿ ಸಿಎಂ ಡಿಸಿಎಂ ಕುಳಿತು ಮಾತುಕತೆ ನಡೆಸಿ ಸೋನಿಯಾ ಗಾಂಧಿ ಅವರು ಹೇಳಿರುವ ಫಾರ್ಮುಲಾವನ್ನ ಇಲ್ಲೇ ಇಂಪ್ಲಿಮೆಂಟ್ ಮಾಡ್ತಾರ, ಅಥವಾ ಲೋಕಲ್ ಅಲ್ಲಿ ಬಗೆಹರುತ್ತೆ ಅಂದ್ರೆ ಶಾಸಕಾಂಗ ಪಕ್ಷದ ಸಭೆಯನ್ನ ಬೆಂಗಳೂರಲ್ಲಿ ಕರೆದು ಬಗೆಹರಿಸ್ತಾರೆ. ಹೀಗೆ ನಾನಾ ನಮೂನೆಯ ವಿಶ್ಲೇಷಣೆ, ನಾನಾ ರೀತಿಯ ಪ್ರಶ್ನೆಗಳು ಎದ್ದಿವೆ. ಸದ್ಯಕ್ಕೆ ಈ ಮಾತನ್ನ ಇಲ್ಲಿ ನಿಲ್ಲಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.